ಮಂಡ್ಯ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ 1 ಕೋಟಿ 15 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಗೆ ಕಾಮಗಾರಿಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ. ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಕ್ಷೇತ್ರ ವ್ಯಾಪ್ತಿಯ ಗ್ರಾಮಗಳಾದ ಚಿಕ್ಕಮಂಡ್ಯ ಗ್ರಾಮದಲ್ಲಿನ ರಸ್ತೆ ಅಭಿವೃದ್ಧಿಗೆ 50 ಲಕ್ಷ ರೂಪಾಯಿ, ದ್ಯಾಪಸಂದ್ರಾಗೆ 30 ಲಕ್ಷ ರೂಪಾಯಿ, ಬೊಂತೆಕೊಪ್ಪಲಿಗೆ 20 ಲಕ್ಷ ರೂಪಾಯಿ, ಮಾಚಗೌಡನಹಳ್ಳಿಗೆ 15 ಲಕ್ಷ ರೂಪಾಯಿ, ಸದರಿ ಗ್ರಾಮದಲ್ಲಿ ಸೊಸೈಟಿ ಕಾಂಪೌಂಡ್ ನಿರ್ಮಾಣ ಮತ್ತು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆಯಾಗಿದೆ. ಮಾಚಗೌಡನಹಳ್ಳಿ ಗ್ರಾಮದಲ್ಲಿ ಸೊಸೈಟಿಗೆ ಕಾಂಪೌಂಡ್ ನಿರ್ಮಾಣಕ್ಕೆ 16 ಲಕ್ಷ ರೂಪಾಯಿ ಮತ್ತು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ 20 ಲಕ್ಷಕ್ಕೆ ಅಂದಾಜು ಪಟ್ಟಿ ತಯಾರಿದೆ. 25 ಲಕ್ಷ ರೂಪಾಯಿ ನೀಡುವೆ, ಗುಣಮಟ್ಟದಿಂದ ಮಾಡಿ. ಈಗ 5 ಲಕ್ಷ ಬಿಡುಗಡೆಯಾಗಿದೆ. ದೇವಾಲಯಗಳಿಗೆ 3 ಲಕ್ಷ ಬಿಡುಗಡೆಯಾಗಿದೆ. ರಸ್ತೆಗಳಿಗೆ 10 ಲಕ್ಷ ಬಿಡುಗಡೆಯಾಗಿದೆ ಅಂತ ತಿಳಿಸಿದರು. ಮುಂದಿನ ದಿನಗಳಲ್ಲಿ 2.5 ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದೇವೆ. ರಸ್ತೆಗಳು ರೆಡಿಯಾಗಲಿವೆ. ಉಪಮುಖ್ಯಮಂತ್ರಿಗಳು ಕೊಟ್ಟಿರುವ 100 ಕೋಟಿ ರೂಪಾಯಿ ಅನುದಾನದಲ್ಲಿ ಮಾಚಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗಣಿಗ ಗ್ರಾಮ, ಶಿವಪುರ, ಕೆರೆಬೈಲು ರಸ್ತೆ ದುರಸ್ತಿಗಳನ್ನು ಮಾಡಲಾಗುತ್ತೆ ಎಂದರು.
ನೀವು ಅನ್ಕೊಳ್ಳೋದಕ್ಕಿಂತ ಜಾಸ್ತಿ ಕೆಲಸಗಳನ್ನೇ ನಿಮ್ಮ ಊರಲ್ಲಿ ಮಾಡ್ತಾ ಇದ್ದೀವಿ. ಈಗ ಬರೀ ಇವತ್ತು ನಾವು ಇಲ್ಲಿ ಓಡಾಡ್ಬೇಕಾದ್ರೆ ಎಲ್ಲ ಕಡೆಯಿಂದ ರಸ್ತೆ ಆಗಿತ್ತು. ಮಾಚ್ಕೊಂಡಳ್ಳಿ ಮತ್ತು ವಡ್ರಕೊಪ್ಪಲು ಮಧ್ಯೆ ಒಂದು ಅಷ್ಟು ಪೀಸು ತುಂಬ ದಿನದಿಂದ ಹಳ್ಳ ಬಂದು ನಿಮಗೆಲ್ಲ ತೊಂದರೆ ಆಗ್ತಿತ್ತು. ಅದನ್ನೇ ಈಗ 15 ಲಕ್ಷ ಹಾಕಿದ್ದೀನಿ, ಆ ಕೆಲಸ ಮುಗಿಯುತ್ತೆ. ನಂತರ 16 ಲಕ್ಷ ರೂಪಾಯಿಯಲ್ಲಿ ನಮ್ಮ ಸೊಸೈಟಿ ಕೆಲಸವನ್ನು ಕಾಂಪೌಂಡು ಮತ್ತು ಇತರ ಕಾಮಗಾರಿಗಳು ಮಾಲಿಂಗಣ್ಣ ನನ್ನ ಬೆನ್ನು ಬಿದ್ದು ಮಾಡಿಸ್ಕೊಂಡಿದ್ದಾರೆ, ಆ ಕೆಲಸನೂ ಆಗುತ್ತೆ. ಭಾಳ ದಿನಗಳಿಂದ ನೀವು ಅಂಬೇಡ್ಕರ್ ಭವನ ಕೇಳ್ತಿದ್ರಿ. ಎಷ್ಟು 20 ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿದಿರ, ಅದನ್ನು 25 ಲಕ್ಷಕ್ಕೆ ಮಾಡಿ ಚೆನ್ನಾಗಾಗಲಿ. ಈಗ 5 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಇನ್ನು 20 ಲಕ್ಷನ ಹಂತ ಹಂತವಾಗಿ ನೀವು ಕೆಲಸ ಸ್ಟಾರ್ಟ್ ಮಾಡಿದ ತಕ್ಷಣ ಬಿಡುಗಡೆ ಮಾಡ್ತೀನಿ. ನಿಮ್ಮ ದೇವಸ್ಥಾನಕ್ಕೆ 3 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಅದನ್ನು ಕೆಲಸ ಮಾಡಿಬಿಟ್ಟು ದುಡ್ಡು ಇಸ್ಕೊಳ್ಳಿ, ದುಡ್ಡು ಬಿಡುಗಡೆ ಆಗಿದೆ. ಮಂಚಮ್ಮನ ದೇವಸ್ಥಾನ ಮತ್ತು ಅದು ಇನ್ನೊಂದು ದೇವಸ್ಥಾನ ಯಾವ್ದು ನೀವು ಕೇಳ್ತಾರ, ಶಿವಪುರದಮ್ಮ, ಅದಕ್ಕೂ ಬಿಡುಗಡೆ ಮಾಡ್ತೀನಿ. ಮತ್ತು 5-5 10 ಲಕ್ಷದ 2 ಊರೊಳಗಡಿನ ಕಾಂಕ್ರೀಟ್ ರಸ್ತೆಗೆ 10 ಲಕ್ಷ ಬಿಡುಗಡೆ ಮಾಡಿದ್ದೀನಿ. ಆ ಕೆಲಸನೂ ಇವತ್ತು ಇಲ್ಲೇ ಗುದ್ಲಿ ಪೂಜೆ ಮಾಡಿಕೊಟ್ಟಿದ್ದೀನಿ, ಅದನ್ನು ಮುಗಿಸಿ.
ಇದೇ ಸಂದರ್ಭದಲ್ಲಿ ದ್ಯಾಪಸಂದ್ರ ಗ್ರಾಮದ ಮುಖಂಡರು ಶಾಸಕ ಪಿ. ರವಿಕುಮಾರ್ ಗೌಡ ಗಣಿಗ ಅವರಿಗೆ ನಿತ್ಯ ಶಾಸಕ ಪುರಸ್ಕಾರ ನೀಡಿ ಗೌರವಿಸಿದರು.
ಚುಂಚುಶ್ರೀ ಪ್ರಶಸ್ತಿಗಳು ಅರ್ಹ ಅಲ್ಲದವರಿಗೆಲ್ಲ ಸಿಗ್ತಾವೆ ಇವತ್ತು. ಶೌಚಾಲಯ
ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ದ್ಯಾಪಸಂದ್ರ ಗ್ರಾಮದ ಉಮೇಶ್, ಮಂಡ್ಯ ಶಾಸಕರಾದ ರವಿಕುಮಾರ್ ಅವರು ಪ್ರತಿದಿನವೂ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಸಂತಸ ತಂದಿದೆ. ಶಾಸಕರು ಶಾಶ್ವತವಲ್ಲ, ಆದರೆ ಅವರ ಅಭಿವೃದ್ಧಿ ಕೆಲಸಗಳು ಯಾವಾಗಲೂ ಶಾಶ್ವತವಾಗಿರುತ್ತವೆ. ಕೆವಿ ಶಂಕರೇಗೌಡರು ಮಂಡ್ಯದಲ್ಲಿ ಮಾಡಿರುವ ಹಲವು ಅಭಿವೃದ್ಧಿ ಕೆಲಸಗಳಿಂದ ನಿತ್ಯ ಸಚಿವರು ಎಂಬ ಬಿರುದನ್ನು ಪಡೆದಿದ್ರು. ಅದೇ ಹಾದಿಯಲ್ಲಿ ಮಂಡ್ಯ ಶಾಸಕರು ಮಾಡ್ತಾ ಇರುವ ಅಭಿವೃದ್ಧಿ ಕಾರ್ಯಕ್ರಮಗಳು ಶಾಶ್ವತವಾಗಿ ಇರುತ್ತವೆ. ನಿತ್ಯ ಶಾಸಕರಾಗಿ ರವಿಕುಮಾರ್ ಅವರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಜನರ ಜೊತೆ ಇರೋದು ಸಂತಸದ ವಿಷಯ ಎಂದರು.
ಮತ್ತು ಈ ಎರಡನೇ ಬಾರಿ ಕಾಮಗಾರಿಗೆ ಗುದ್ಲಿ ಪೂಜೆ ಬಂದಿರೋದು ನಮ್ಮ ಶಾಸಕರು.
ಅದು ನಿಮಗೆ ಅಲ್ಲ ಇದು.
ಮೊದಲು 10 ಲಕ್ಷದ ಗುದ್ಲಿ ಪೂಜೆ ಮಾಡಿದರು, ಅದು ಕಾಮಗಾರಿ ಶುರುವಾಗಿದೆ. ಇವತ್ತು ಪೂಜೆ ಮಾಡ್ತಿರೋದು 30 ಲಕ್ಷ. 30 ಲಕ್ಷ ಕಾಮಗಾರಿ ಇನ್ನೊಂದು ವಾರದಲ್ಲಿ ಶುರುವಾಗ್ತದೆ. ನನ್ನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಮನುಷ್ಯ ಶಾಶ್ವತ ಅಲ್ಲ, ಅವ್ರು ಮಾಡೋ ಕೆಲಸಗಳು ಶಾಶ್ವತ. ಯಾಕೆಂದರೆ ಇವತ್ತು ಕೆ.ವಿ. ಶಂಕರೇಗೌಡರು 4ನೇ ತಲೆಮಾರು, ಅಂದರೆ ನಮ್ಮ ತಾತನ ಕಾಲ, ನಮ್ಮಪ್ಪ, ನಾನು, ನನ್ನ ಮಗ. ಅಂದರೆ ಅವರು ವ್ಯಕ್ತಿ ಇಲ್ಲ, ಅವ್ರ ಕೆಲಸ ಉಳ್ದವೆ. ಇವತ್ತೇನಾರ ಈ ಜಿಲ್ಲೆಯಲ್ಲಿ ನಿತ್ಯ ಸಚಿವರು ಅಂತ ಏನೋ ಇದ್ದರೆ ಕೆ.ವಿ. ಶಂಕರೇಗೌಡರು. ಅದೇ ರೀತಿ ನಮ್ಮ MLA ಸಾಹೇಬರು, ಅವರು ಮುಂದೆ ಇರ್ತಾರೋ ಇರಲ್ವೋ ಅವ್ರು ಹೇಳೋಂಗೆ ಗೊತ್ತಿಲ್ಲ. ಅವ್ರು ಮಾಡೋ ಕೆಲಸ ಶಾಶ್ವತ ಉಳ್ಕತ್ತವೆ. ಯಾಕೆಂದರೆ ಇವತ್ತು ನಿತ್ಯ ಶಾಸಕರು ಇವರು. ನಿತ್ಯ ಶಾಸಕರು ಅಂದರೆ ಪ್ರತಿದಿನ ನೀವು ಸಾಮಾನ್ಯ ಜನ, ನೀವು ಆಫೀಸ್ಗೆ ಹೋಗಿ, ಮನೆಗೆ ಹೋಗಿ, ಬೆಂಗಳೂರಿಗೆ ಹೋಗಿ, ಎಲ್ಲೇ ಹೋಗಿ ಅವ್ರು ನಿಮ್ಮ ಸಾಮಾನ್ಯ ಜನ ಕೈ ಸಿಗ್ತಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರ ಪರವಾಗಿ ನಿತ್ಯ ಶಾಸಕರು ಅಂತ ಬಿರುದನ್ನು ಕೊಟ್ಟು.
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಸತೀಶ್ ಸಿದ್ದರೂಢ, ದ್ಯಾಪಸಂದ್ರ ಶಂಕರಲಿಂಗೇಗೌಡ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಹಾಜರಿದ್ದರು.